ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 5ನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ 9ನೇ ಭಾಗದಲ್ಲಿ ವೇಶ್ಯಾಸ್ತ್ರೀಗೆ ಆತ್ಮಜ್ಞಾನವನ್ನು ಹೇಳಿದ್ದು, ಗೋಪಾಲರಾಯನಿಗೆ ಸರ್ವಧರ್ಮ ಸಮಾನತೆಯ ಬೋಧನೆ, ಜಾನಕಿಬಾಯಿಗೆ ಸಮರ್ಥರ ಆಶೀರ್ವಾದ, ಸೈಯದ್ ಮಹಮ್ಮದನಿಗೆ ಹೈದರಾಬಾದಿಗೆ ಹೋಗಲು ಹೇಳಿದ್ದು, ಬಾವಿ ನೀರು ತಿಳಿಯಾಗಿ ಮಾಡಿದ್ದು ಅಲ್ಲದೆ ಶ್ರೀಚರಣರ ಇನ್ನೂ ಕೆಲವು ಹಲವು ಪ್ರಸಂಗಗಳು ಎಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟದಲ್ಲಿ ಇರುವಾಗ ಅವರಲ್ಲಿಗೆ ಕೇವಲ ಮೋಕ್ಷವನ್ನು ಬಯಸಿ ಬರುವವರಿಗಿಂತಲೂ ಅವರವರು ತಮ್ಮ ತಮ್ಮ ಕೋರಿಕೆಗಳನ್ನು ಬಯಸಿ ಬರುವವರೇ ಹೆಚ್ಚಿನವರಾಗಿದ್ದರು. ಗುರುಗಳು ಅವರವರ ಬೇಡಿಕೆಗಳನ್ನು ಈಡೇರಿಸುವುದರೊಂದಿಗೆ ಅವರವರಲ್ಲಿ ಭಕ್ತಿಯ ಜ್ಯೋತಿಯನ್ನು ಹೊತ್ತಿಸುತ್ತಿದ್ದರು. ಕೆಲವೊಂದೊಂದು ಸಲ ಕೆಲ ಗರ್ವಿಗಳಾದವರು ಸಮರ್ಥರನ್ನು ಪರೀಕ್ಷಿಸಲು ಸಹ ಬರುತ್ತಿದ್ದರು. ಹೀಗಿರಲು ಒಂದು ಸಲ ಅದೇ ಊರಿನಲ್ಲಿರುವ ರಾಧಾ ಅಥವಾ ರಾಹ ಎಂಬ ವೇಶ್ಯೆಯು ಸುಂದರಿಯೂ ಹಾಗೂ ನುರಿತ ನರ್ತಕಿಯೂ ಆಗಿದ್ದು, ಒಂದು ದಿನ ಆಕೆಯು ಶ್ರೀ ಸ್ವಾಮಿ ಸಮರ್ಥರಿರುವಲ್ಲಿಗೆ ಬರುವಳು. ಆಗ ವಾಮನಬುವ ಮುಂತಾದವರು ಅವರ ಬಳಿಯಲ್ಲಿರಲು ಅವರನ್ನು ಪರೀಕ್ಷಿಸಲೆಂದೇ ಶೃಂಗಾರಗೊಂಡು ಅಲ್ಲಿಗೆ ಬಂದ ರಾಧೆಯು ನೇರವಾಗಿ ಶ್ರೀ ಸಮರ್ಥರ ಕಾಲಿಗೆರಗಿ ನಂತರ ಅವರ ಹತ್ತಿರವೇ ಕುಳಿತುಕೊಳ್ಳುವಳು. ಆಗ ಗುರುಗಳು ಆಕೆಯನ್ನು ನೋಡಿ ನಕ್ಕು, ನೀನು ಇಲ್ಲಿಗೇಕೆ ಬಂದೆ, ನಿನಗೆ ನನ್ನಿಂದ ಏನಾಗಬೇಕು ಎಂದು ಕೇಳಿದರು. ಆಕೆಯು ಸಾಮಾನ್ಯವಾಗಿ ತನ್ನ ಗುಣಗಳನ್ನು ಪ್ರದರ್ಶಿಸುತ್ತಾ ಶ್ರೀ ಸಮರ್ಥರಿಗೆ ಕಿರುನೋಟ ಬೀರತೊಡಗಿದಳು. ಆಗ ಮತ್ತೆ ಗುರುಗಳು ಆಕೆಯನ್ನು ಕುರಿತು, ಪುರುಷನಿಗೂ ಸ್ತ್ರೀಗೂ ಏನು ವ್ಯತ್ಯಾಸ? ಪುರುಷನೊಳಗೆ ಇಲ್ಲದ್ದು ಸ್ತ್ರೀಯೊಳಗೆ ಏನಿದೆ ಎನ್ನಲು ಆಕೆಯು, ಪುರುಷನಲ್ಲಿ ಇಲ್ಲದವುಗಳೆರಡೂ ಸ್ತ್ರೀಯಲ್ಲಿವೆ, ಅವೆರಡೂ ನಿಮಗೆ ಕಾಣಿಕೆಯಾಗಿ ತಂದಿದ್ದೇನೆ ಎನ್ನಲು ಗುರುಗಳು ಕುಲು ಕುಲು ನಕ್ಕು, ಹೌದಾ, ಅವೆರಡೂ ನಿನ್ನಲ್ಲಿವೆಯಾ? ಹಾಗಾದರೆ ಅವೆರಡೂ ನಾನು ಈಗಾಗಲೇ ಸ್ವೀಕರಿಸಿದ್ದೇನೆನ್ನಲು ಇದ್ದಕ್ಕಿದ್ದಂತೆ ಆಕೆಯು ಗಾಬರಿಯಾಗಿ, ಹೇ ಭಗವಂತ ಕಾಪಾಡೆಂದು ಗುರುಗಳ ಪಾದಕ್ಕೆರಗಲು ಆಕೆಯ ಗರ್ವವೆಲ್ಲವೂ ಅಡಗಿ ಹೋಗುವುದು. ಅಲ್ಲದೆ ಒಬ್ಬ ದಿವ್ಯ ಪುರುಷನನ್ನು ಪರೀಕ್ಷಿಸಲು ಇಂತಹ ಹೇಸಿ ಕೆಲಸ ಮಾಡಿದನಲ್ಲ ಎಂದು ತನ್ನನ್ನು ತಾನು ಬಹಳ ಹಲುಬಿಕೊಂಡಳು. ಪೂರ್ಣವಾಗಿ ತನ್ನ ವೃತ್ತಿಯನ್ನು ತ್ಯಜಿಸಿ ಸದ್ಗುರುವಿಗೆ ಶರಣು ಹೋದಳು. ಆಗ ಶ್ರೀ ಸ್ವಾಮಿ ಸಮರ್ಥರು, ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆಯು ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಎಂಬ ವಚನವಾಣಿಯಂತೆ ಶ್ರೀಚರಣರು ಆಕೆಗೆ ಆತ್ಮಜ್ಞಾನ ಹೇಳಿ ಹರಸಿ ಕಳುಹಿಸಿದರು. ಮುಂದೆ ಆಕೆಯು ಧ್ಯಾನ ತಪಾನುಷ್ಠಾನದಲ್ಲಿಯೇ ಬೃಂದಾವನ ಹಾಗೂ ಕಾಶಿಯಲ್ಲಿ ಕಾಲ ಕಳೆಯ ಹತ್ತಿದಳು. ಹೀಗೆ ವಿಷ್ಣುಭುವ ರೂಪದಲ್ಲಿ ವಿದ್ಯಾಶ್ರೀಯು, ರಾಜ ಮಾಲೋಜಿಯ ರೂಪದಲ್ಲಿ ರಾಜಶ್ರೀಯು, ವೇಶ್ಯೆ ರಾಧಾಬಾಯಿಯ ರೂಪದಲ್ಲಿ ಸೌಂದರ್ಯ ಸ್ತ್ರೀಯು, ಈ ಪ್ರಕಾರವಾಗಿ ಆದ ಶ್ರೀ ಸ್ವಾಮಿ ಸಮರ್ಥರನ್ನು ಪರೀಕ್ಷಿಸಿದ ರಾಧಾಯಿಯು ತಾನೇ ಸೋತು ಹೋದಳು. ಅಷ್ಟೇ ಅಲ್ಲದೆ ಶ್ರೀಚರಣರಿಂದ ಪ್ರಸಾದವಾಗಿ ನೀಡಿದ ಆತ್ಮಸೌಂದರ್ಯದಲ್ಲಿ ಮುಳುಗಿ ತಮ್ಮ ತಮ್ಮ ಕುಕರ್ಮವನ್ನು ಹರಿದೊಗೆದಳು. ಹೀಗೆ ಭಗವಂತನು ಕರುಣಾಮಯಿಯಾಗಿರುವನು. ತಾನು ಮಾಡಿದ ಪಾಪದಿಂದಾಗಿ ಪಶ್ಚಾತ್ತಾಪ ಹೊಂದಿದವರನ್ನು ಕ್ಷಮಿಸಿ ಕೃಪೆದೋರಿ ಅನುಗ್ರಹಿಸುವನು. ನಾಳೆಯಲ್ಲಿ ಹರಿಯುವ ನೀರು ನದಿಯೊಳಗೆ ಸೇರಿ ಶುದ್ಧವಾಗುವ ಹಾಗೆ ದೇವನೆಡೆಗೆ ಪಯಣಿಸಿದ ಮನವು ತನ್ನ ಮನದ ಮೈಲಿಗೆಯನ್ನು ಕಳೆದುಕೊಂಡು ಪರಿಶುದ್ಧವಾಗುತ್ತದೆ. ಯಾವ ತರಹದ ಆಕರ್ಷಣೆಗಳು ದಿವ್ಯಾಕರ್ಷಣೆಯು ದೈವಿ ಪುರುಷನನ್ನು ಕದಲಿಸಲಾರವು. ಒಮ್ಮೆ ಚಿಪ್ಲಂ ಗ್ರಾಮದಿಂದ ಗೋಪಾಲರಾವ ಎಂಬ ಬ್ರಾಹ್ಮಣನು ಶ್ರೀ ಸ್ವಾಮಿಗಳ ದರ್ಶನಾರ್ಥವಾಗಿ ಅಕ್ಕಲಕೋಟೆಗೆ ಬರುವನು. ಆ ದಿನ ಭಕ್ತರ ಸಂಖ್ಯೆ ದೊಡ್ಡದಾಗಿತ್ತು. ಆದ್ದರಿಂದ ಅವನಿಗೆ ಸ್ನಾನ ಮಾಡಲು ಕಷ್ಟವಾಗಿ ಒಬ್ಬ ದಲಿತನ ಮನೆಯ ಕೊಡವನ್ನು ಪಡೆದುಕೊಂಡು ಸ್ನಾನ ಮಾಡಿದನು. ಆ ವಿಷಯವನ್ನು ತಿಳಿದ ಅವನ ಸಹ ಬ್ರಾಹ್ಮಣರು ಅವನನ್ನು ಊಟದಲ್ಲಿ ತಮ್ಮೊಡನೆ ಕೂಡಕೊಡದು ಕೂರಲು ಬಿಡದೆ ಬೇರೆಯಾಗಿ ಕೂರಿಸಿದರು. ಅದು ಬಾಳಪ್ಪನ ಕೆಲಸವಾಗಿತ್ತು. ಆದ್ದರಿಂದ ಎಲ್ಲ ಬಲ್ಲ ಸರ್ವಾಂತರ್ಯಾಮಿಯಾದ ಶ್ರೀ ಸ್ವಾಮಿ ಸಮರ್ಥರು ಮಾರನೇ ದಿನದಿಂದ ಅವನಿಂದ ಯಾವುದೇ ಸೇವೆಗೆ ಅವಕಾಶ ನೀಡಲಿಲ್ಲ. ಅವನು ಗಾಬರಿಯಾಗಿ ಬುದ್ಧಿಭ್ರಮಣೆಯಿಂದ ತಿರುಗಾಡ ಹತ್ತಿದನು. ಹೀಗೆಯೇ 3-4 ದಿನಗಳು ಗತಿಸಲು ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಶ್ರೀಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕ್ಷಮಿಸಲು ಬೇಡಿಕೊಳ್ಳುವನು. ಆಗ ಗುರುಗಳು ಗೋಪಾಲರಾಯರ ಸೇವೆ ಮಾಡೆಂದು ಹೇಳುವರು. ಹೀಗೆ ಆತನನ್ನು 4-6 ದಿನಗಳವರೆಗೆ ಗೋಪಾಲರಾಯರ ಸೇವೆ ಮಾಡ ಹಚ್ಚಿ ನಂತರ ಬಾಳಪ್ಪನನ್ನು ಕರೆದು, ನಾವು ಈ ಜಾತಿ ಮತಗಳ ಆಚೆ ನಿಂತವರು, ಅಷ್ಟೇ ಏಕೆ ಈ ಭೂಲೋಕದ ಸಮಸ್ತ ಚರಾಚರ ಜೀವಿಗಳು ನಮಗೆ ಒಂದೇ ಆಗಿ ತೋರುವವು ಎಂದು ಬೋಧಿಸಿ ಅವನಿಗೆ ಮತ್ತೆ ತಮ್ಮ ಸೇವೆಗೆ ಅವಕಾಶ ಮಾಡಿಕೊಡುವರು. ಅತ್ತ ಮಾರನೇ ದಿನ ಗೋಪಾಲರಾಯನನ್ನು ಕರೆದು ಸರ್ವಧರ್ಮ ಸಮಾನತೆ ಸಾರೆಂದು ಹೇಳಿ ಹರಸಿ ಕಳುಹಿಸುವರು. ಮತ್ತೊಂದು ದಿನ ಬರೋಡಾದಿಂದ ಜಾನಕಿಬಾಯಿ ಎಂಬ ಹೆಸರಿನ ಆಚಾರವಂತ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಶ್ರೀ ಸ್ವಾಮಿ ಸಮರ್ಥರ ದರ್ಶನಾರ್ಥವಾಗಿ ಅಕ್ಕಲಕೋಟೆಗೆ ಬರುವಳು. ಆಕೆಯು ಮಡಿಯಲ್ಲಿ ಮಾಡಿದ ಅಡಿಗೆಯನ್ನು ಜನದಟ್ಟಣೆಯ ಮಧ್ಯೆಯೂ ಯಾರಿಂದಲೂ ಯಾರನ್ನೂ ಮುಟ್ಟಿಸಿಕೊಳ್ಳಲಾರದೆ ಬಹು ಪರಿಶ್ರಮದಿಂದ ಶ್ರೀ ಸ್ವಾಮಿ ಸಮರ್ಥರ ಮುಂದೆ ಹಾಜರಾಗಿ ತಾನು ತಂದ ಅಡಿಗೆಯನ್ನು ಗುರುಗಳ ಮುಂದಿಟ್ಟು ಕೈಮುಗಿದು ನಿಂತಳು. ಆಗ ಗುರುಗಳು ಅವಳನ್ನು ಕುರಿತು, ಅಮ್ಮ, ಇಷ್ಟೊಂದು ಕಷ್ಟಪಟ್ಟು ಮಡಿಯಿಂದ ಮಾಡಿದ ಅಡಿಗೆ ನಮಗೆ ಬೇಡ, ಯಾವುದೇ ರೀತಿಯ ಆಚಾರ ಅನಾಚಾರಗಳು ನಮಗಿಲ್ಲ. ಈ ಅಡಿಗೆಯನ್ನು ತೆಗೆದುಕೊಂಡು ಹೋಗಿ ಆ ನಾಟಕದಲ್ಲಿ ವೇಷ ಹಾಕುವವನಿಗೆ ಕೊಡು, ಅವನು ಸಂತಸ ಪಡಬಹುದು ಎನ್ನಲು ಆಕೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಮತ್ತೆ ಗುರುಗಳ ಪಾದಕ್ಕೆರಗಿ ಕ್ಷಮಿಸಲು ಕೇಳಿಕೊಳ್ಳುವಳು. ಆಗ ಶಾಂತರಾದ ಶ್ರೀ ಸ್ವಾಮಿ ಸಮರ್ಥರು ಅದರೊಳಗಿಂದ ಒಂದು ತುತ್ತನ್ನು ತನ್ನ ಬಾಯಿಯೊಳಗೆ ಹಾಕಿಕೊಳ್ಳುತ್ತಾ, ಅಮ್ಮ, ನಿನ್ನೊಳಗೆ ಬೆಳಗಾಗಲು ಆ ಬೆಳಕಿನಿಂದ ಜಗವೆಲ್ಲ ಬೆಳ್ಳಗಾಗಿಯೇ ಕಾಣುತ್ತದೆ ಎನ್ನುವ ಅಮೃತ ವಾಕ್ಯವನ್ನು ಬೋಧಿಸಿ ಆಕೆಗೆ ಆಶೀರ್ವದಿಸಿ ಕಳುಹಿಸುವರು.
ಮುಂದೊಂದು ದಿನ ಶ್ರೀ ಸ್ವಾಮಿ ಸಮರ್ಥರು ತನ್ನ ಭಕ್ತರೊಂದಿಗೆ ದೇಶಮುಖವಾಡೆಯಲ್ಲಿ ಕುಳಿತುಕೊಂಡಿದ್ದಾಗ ಸೈಯದ್ ಮಹಮ್ಮದ್ ಎಂಬ ಮುಸಲ್ಮಾನನು ಅಲ್ಲಿಗೆ ಬರುವನು. ಬಂದವನೇ ಅಲ್ಲಿದ್ದವರನ್ನು ಕುರಿತು ಶ್ರೀ ಸ್ವಾಮಿಯವರಲ್ಲಿ ಎಂದು ಕೇಳಿದನು. ಆಗ ಗುರುಗಳು ಸ್ವತಃ ತಾವೇ, ನೋಡು, ನಾನೇ ಶ್ರೀ ಸ್ವಾಮಿ ಸಮರ್ಥನು ಎಂದು ಹೇಳುವರು. ಆಗ ಅವನು ಆಜಾನುಬಾಹುವಾದ ಆ ದೈವಮೂರ್ತಿಯ ದರ್ಶನ ಪಡೆದುಕೊಂಡು ಅಲ್ಲಿಯೇ ಕೆಲವು ಕಾಲ ಕಣ್ಣು ಮುಚ್ಚಿ ಸಮಾಧಿಸ್ಥನಾಗಿ ಧ್ಯಾನ ಮಾಡುವನು. ಸ್ವಲ್ಪ ಕಾಲದ ನಂತರ ಸಹಜ ಸ್ಥಿತಿಗೆ ಬಂದ ಅವನು ಗುರುಗಳನ್ನು ಕುರಿತು, ಓ ಶ್ರೀ ಸ್ವಾಮಿ ಸಮರ್ಥ, ನೀನೇ ಸಾಕ್ಷಾತ್ ಹಜರತ್ ಆಲಿ. ಇಲ್ಲಿಯವರೆಗೂ ನಾನು ಅದೆಷ್ಟೋ ಮಂದಿ ಸಾಧು ಸಂತರನ್ನು ಫಕೀರರನ್ನು ನೋಡಿದ್ದೇನೆ, ಆದರೆ ಇಂಥ ದರ್ಶನ ನನಗೆಲ್ಲೂ ಸಿಗಲಿಲ್ಲ. ಇಂದು ನನ್ನ ಜನ್ಮ ಸಾರ್ಥಕವಾಯಿತು. ಇನ್ನು ಮುಂದೆ ತಾವು ಕೊಡುವ ಅಪ್ಪಣೆ ಪ್ರಕಾರ ನಡೆದುಕೊಳ್ಳುತ್ತೇನೆ ಎನ್ನಲು ಶ್ರೀಗಳು ಅವನನ್ನು ಕುರಿತು, ನೀನು ಈಗ ಹೈದರಾಬಾದಿಗೆ ಹೋಗು, ಅಲ್ಲೇ ನಿನ್ನ ಸಾಧನೆಗೆ ಯಶಸ್ಸು ದೊರೆಯುತ್ತದೆ ಎನ್ನಲು ಮುಂದೆ ಅವನು ತನ್ನ ಸಾಧನೆಯನ್ನು ಸಾಧನೆಯ ಇಡೀ ಜೀವನವನ್ನು ಹೈದರಾಬಾದಿನಲ್ಲೇ ಕಳೆಯುವನು. ಶ್ರೀ ಸ್ವಾಮಿ ಸಮರ್ಥರು ಅಕ್ಕಲಕೋಟದಲ್ಲಿ ಇರುವಾಗ ಅದೆಷ್ಟು ಜನರಿಗೆ ಉದ್ಧಾರಗೈದರೋ ಲೆಕ್ಕಕ್ಕಿಲ್ಲ. ದೇಶದ ಮೂಲೆ ಮೂಲೆಯಿಂದಲ್ಲದೆ ಹೊರದೇಶದಿಂದಲೂ ಜನರು ಅಕ್ಕಲಕೋಟೆಯತ್ತ ಹರಿದು ಬರುತ್ತಿದ್ದರು. ಸಮರ್ಥರ ಭಕ್ತರಲ್ಲಿ ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲ ಮತದವರು ಆಗಮಿಸಿ ಶ್ರೀಚರಣರಿಂದ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತಿದ್ದರು. ಹೀಗಿರಲು ಲೋಕರಕ್ಷಕರಾದ ಸಮರ್ಥರು ಒಮ್ಮೆ ತನ್ನ ಶಿಷ್ಯರೊಂದಿಗೆ ಏಕನಾಥ ಮಂದಿರದ ಪ್ರಾಂತ್ಯಕ್ಕೆ ಹೋಗಲು ಅಲ್ಲಿರುವ ಒಂದೇ ಒಂದು ಬಾವಿಯಿಂದ ಹೊಲಸು ನೀರು ತುಂಬಿರುವುದನ್ನು ಕಂಡು ಒಂದು ಉದ್ದನೆಯ ಬೊಂಬು ತೆಗೆದುಕೊಂಡು ಅದರ ಒಂದು ತುದಿಯನ್ನು ಆ ಗಲೀಜು ನೀರೊಳಗೆ ಬಿಟ್ಟು ಮತ್ತೊಂದು ತುದಿಯನ್ನು ತನ್ನ ಮೂಗಿಗೆ ಹಚ್ಚಿಕೊಂಡು ಆ ನೀರಿನ ವಾಸನೆ ನೋಡಲು ತತ್ಕ್ಷಣವೇ ಬಾವಿಯಲ್ಲಿರುವ ನೀರೆಲ್ಲ ತಿಳಿಯಾಗಿ ಅವು ಕುಡಿಯುವಂತಾಗುವವು. ಇದರಿಂದ ಶ್ರೀ ಸಮರ್ಥರು ಆ ಭಾಗದ ಕುಡಿಯುವ ನೀರಿನ ಬರವನ್ನೇ ಹಿಂಗಿಸುವರು. ಮತ್ತೊಂದು ಸಲ ಅವರು ತಮ್ಮ ಭಕ್ತನಾದ ವಿನಾಯಕರಾವ್ ತಾತ್ಯಾ ಸಾಹೇಬನು ಬ್ರಿಟಿಷ್ ಸರ್ಕಾರದಲ್ಲಿ ಭಾಷಾಂತರಕಾರನಾಗಿದ್ದು, ಅವನು ತನ್ನ ನಿವೃತ್ತಿಯ ನಂತರ ಶ್ರೀ ಸ್ವಾಮಿಯವರ ಆಜ್ಞೆಯಂತೆ ಸಮುದ್ರದ ತೀರದಲ್ಲಿ ಮನೆ ಮಾಡಿಕೊಂಡು ವಾಸವಾಗಿದ್ದ. ಹೀಗಿರಲು ಕೆಲವು ದಿನಗಳ ನಂತರ ಅವನ ಹೆಂಡತಿಗೆ ಒಂದು ಘೋರವಾದ ಕಾಯಿಲೆ ಬರಲು ಅವನು ಮನದಲ್ಲೇ ತನ್ನ ಹೆಂಡತಿಯ ಕಾಯಿಲೆಯು ವಾಸಿಯಾಗುವಂತೆ ಪ್ರಾರ್ಥಿಸುವನು. ಅವನ ಪ್ರಾರ್ಥನೆಯನ್ನು ಆಲಿಸಿದ ಶ್ರೀಗಳು ರಾವಜಿ ಧೀಕಾಜಿ ದೇವಳಿ ಮುಖಾಂತರ ಪಾದುಕೆಗಳನ್ನು ಕಳುಹಿಸಿ ಅವನನ್ನು ಆ ಪಾದುಕೆಗಳಿಗೆ ಪೂಜಿಸಲು ಹೇಳುವರು. ಅವನು ಹಾಗೆ ಮಾಡಲು ಅವನ ಹೆಂಡತಿಯ ಕಾಯಿಲೆಯು ವಾಸಿಯಾಗುವುದು. ಆ ಪಾದುಕೆಗಳು ಅದೇ ಸಮುದ್ರ ತೀರದಲ್ಲಿರುವ ಮಹಾಲಕ್ಷ್ಮಿ ಎಂಬ ಸ್ಥಳದಲ್ಲಿ ಭಕ್ತರಿಂದ ಇಂದಿಗೂ ಪೂಜಿಸಲ್ಪಡುವುದನ್ನು ನಾವು ನೋಡಬಹುದಾಗಿದೆ. ಅಕ್ಕಲಕೋಟೆಗೆ ಸಮೀಪವಿರುವ ಮೋಹಾರ್ಗಾಮ ಗ್ರಾಮದ ಭಾವು ಕುಲಕರ್ಣಿ ಎಂಬಾತನಿಗೆ ಅವನ ಕಂಠದಲ್ಲಿ ತೊಂದರೆಯಿದ್ದು ಅವನು ವೈದ್ಯರಲ್ಲಿ ಹೋಗಲು ಅವರು ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿ ಒಂದು ರಂಧ್ರವನ್ನು ಇಡುವರು. ಅದರಿಂದಾಗಿ ಅವನು ಊಟ ಉಪಚಾರದಿಂದ ದೂರ ಉಳಿಯಬೇಕಾಯಿತು.
ಮುಂದೆ ಹಲವು ದಿನಗಳಲ್ಲಿ ಮೃತ್ಯುವೆಂದರಿತ ಅವನು ಶ್ರೀ ದತ್ತಪಾದುಕಾ ದರ್ಶನಾರ್ಥವಾಗಿ ಗಾಣಗಾಪುರಕ್ಕೆ ಹೋಗಿ ಅಲ್ಲಿ ನಿರ್ಗುಣ ಪಾದುಕಾ ದರ್ಶನ ಮಾಡಿ ಶ್ರೀ ಗುರುಚರಿತ್ರ ಪಾರಾಯಣ ಮಾಡ ಹತ್ತಿದನು. ಬರಬರುತ್ತಾ ಅವನಲ್ಲಿ ಕವಿತ್ವ ಶಕ್ತಿ ಸ್ಫುರಣಗೊಂಡು ಅವನಿಂದ ಸುಮಾರು 400 ಅಭಂಗಗಳು ಹೊರಬಂದರೂ ಅವುಗಳಲ್ಲಿ ಕೊನೆಯ ಚರಣಗಳು ಸ್ಫುರಿಸದೇ ಹೋದವು. ಅದಕ್ಕಾಗಿ ಖೇದಗೊಂಡ ಅವನು ದತ್ತಾತ್ರೇಯನನ್ನು ಇನ್ನಷ್ಟು ಸ್ತೋತ್ರ ಮಾಡ ಹತ್ತಿದನು. ಹೀಗಿರಲು ಒಂದು ದಿನ ದತ್ತಾತ್ರೇಯನು ಅವನ ಕನಸಿನಲ್ಲಿ ಬಂದು ಅಕ್ಕಲಕೋಟೆಗೆ ಹೋಗಿ ಶ್ರೀ ಸ್ವಾಮಿ ಸಮರ್ಥರನ್ನು ದರ್ಶಿಸಲು ಆದೇಶವಿತ್ತರು. ಮಾರನೇ ದಿನವೇ ಅವನು ಅಕ್ಕಲಕೋಟೆಗೆ ಬಂದು ಶ್ರೀಚರಣರನ್ನು ದರ್ಶಿಸಲು ಗುರುಗಳು ನಕ್ಕು ಅವನ ಅಭಂಗಗಳಿಗೆ ನಾಲ್ಕನೇ ಚರಣವನ್ನು ಹೇಳಿದರು. ಮುಂದೆ ಅವನು ಇನ್ನೂ ಹಲವಾರು ಅಭಂಗಗಳನ್ನು ಬರೆದು ದಾಸ್ ಬಾಪು ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದನು. ಇನ್ನೊಂದು ಮುಖ್ಯವಾದ ಸಂಗತಿ ಎಂದರೆ ಶ್ರೀ ಸ್ವಾಮಿ ಸಮರ್ಥರು ದೇಶಮುಖನೆಂಬ ಭಕ್ತನ ಮನೆಯಲ್ಲಿ ಇರುವಾಗ ನೈಜಾಂ ಪ್ರಾಂತ್ಯದಿಂದ ಒಬ್ಬ ಮುಸಲ್ಮಾನ ಭಕ್ತನು ಅಲ್ಲಿಗೆ ಆಗಮಿಸಿ ಶ್ರೀಚರಣರ ಪಾದಕ್ಕೆರಗಿ ಶಾಂತಿ ಮಾರ್ಗವನ್ನು ದಯಪಾಲಿಸಿರೆಂದು ಬೇಡಿಕೊಳ್ಳುವನು. ಗುರುಗಳು ಆತನಿಗೆ ಯೋಗ ದೃಷ್ಟಿಯಿಂದ ನೋಡುತ್ತಾ ಅಕ್ಕಲಸೆ ಕುದಾಕೋ ಪೆಹಚಾನ್ಲೋ, ಅರಿವಿನಿಂದ ದೈವವನ್ನು ತಿಳಿದುಕೋ ಎನ್ನಲು ಅವನು ಇದ್ದಕ್ಕಿದ್ದಂತೆ ಸಮಾಧಿ ಸ್ಥಿತಿಗೆ ಹೋಗುವನು. ಮತ್ತೆ ಸ್ವಲ್ಪ ಹೊತ್ತಿನ ನಂತರ ಅವನಿಗೆ ಎಚ್ಚರವಾಗಲು ಅವನು, ಯಾ ಅಲ್ಲಾ ಯಾ ಕುದಾ, ನೀವು ಸಾಕ್ಷಾತ್ ಪೈಗಂಬರರೇ. ಅವನು ಸಮಾಧಿ ಸ್ಥಿತಿಯಲ್ಲಿರುವಾಗ ಶ್ರೀ ಸಮರ್ಥರು ಅವನಿಗೆ ಪೈಗಂಬರರಾಗಿ ದರ್ಶನ ಕೊಟ್ಟಿದ್ದರು. ನೀವು ಸಾಕ್ಷಾತ್ ಪೈಗಂಬರರೇ ಆಗಿರುವಿರಿ. ನಿಮ್ಮ ದರ್ಶನದಿಂದ ನನ್ನ ಜೀವನವು ಪಾವನವಾಯಿತು. ಜನ್ಮಾಂತರದ ಸುಕೃತದಿಂದಾಗಿ ನಿಮ್ಮ ಪಾದ ದರ್ಶನವು ಈ ಜನ್ಮದಲ್ಲಿ ಲಭ್ಯವಾಗಿದೆ ಎನ್ನಲು ಗುರುಗಳು ನಕ್ಕು, ನೀನು ಇನ್ನು ಮುಂದೆ ಶಾಂತಿಯನ್ನು ಹೊಂದುವವನಾಗು ಎಂದು ಹೇಳಿ ಅವನನ್ನು ಹರಸಿ ಕಳುಹಿಸಿದರು. ಒಮ್ಮೆ ಶಂಖೇಶ್ವರದ ಶ್ರೀ ಶಂಕರಾಚಾರ್ಯರು ಒಂದು ಬಾರಿ ರಾಜ ಮಾಲೋಜಿರಾಯರ ಆಗ್ರಹದ ಮೇರೆಗೆ ಅಕ್ಕಲಕೋಟೆಗೆ ಬಂದು ರಾಜನ ಅರಮನೆಯಲ್ಲಿ ತಂಗಿದ್ದರು. ಅವರ ದರ್ಶನಾರ್ಥವಾಗಿ ಜನರು ತಂಡೋಪತಂಡವಾಗಿ ಬರುತ್ತಿದ್ದರು. ಶ್ರೀ ಸ್ವಾಮಿ ಸಮರ್ಥರು ಕೂಡ ತನ್ನ ಶಿಷ್ಯರೊಂದಿಗೆ ಅಲ್ಲಿಗೆ ಹೋಗಿದ್ದರು. ಜನಸಂದಣಿಯಲ್ಲಿ ಇವರನ್ನು ಯಾರೂ ಕೂಡ ಗುರುತಿಸಲಿಲ್ಲ. ಆದರೆ ಶಂಕರಾಚಾರ್ಯರು ಇವರನ್ನು ತದೇಕ ಚಿತ್ತದಿಂದ ನೋಡುತ್ತಾ ಇವರು ಆದಿಶಂಕರ ಭಗವತ್ಪಾದರು ಇರುವ ಹಾಗೆ ಇರುವರಲ್ಲ ಎಂದು ಚಿಂತಿಸುವರು. ಅಲ್ಲದೆ ಇವರ ದಿವ್ಯವಾದ ತೇಜಸ್ಸನ್ನು ಕಂಡು ಅಚ್ಚರಿಗೊಳ್ಳುವರು. ಆದರೆ ಒಬ್ಬರಿಗೊಬ್ಬರು ಭೇಟಿಯಾಗಲಿಲ್ಲ. ನಂತರ ಮಧ್ಯಾಹ್ನದ ಊಟದ ಸಮಯದಲ್ಲಿ ಅಲ್ಲಿರುವ ಕೆಲ ಬ್ರಾಹ್ಮಣರು ಶ್ರೀ ಸ್ವಾಮಿ ಸಮರ್ಥರು ಕುಲ ಮತವೆನ್ನದೇ ಎಲ್ಲರಿಂದಲೂ ಭಿಕ್ಷೆ ಸ್ವೀಕರಿಸುವರೆಂದು ಬಗೆದು ಅವರನ್ನು ಪಂಕ್ತಿಯಿಂದ ಬೇರೆ ಕೂರಿಸುವರು. ಎಲ್ಲರಿಗೂ ಎಲೆ ಹಾಕಿ ಊಟವನ್ನು ಬಡಿಸಿದ ಮೇಲೆ ಇನ್ನೇನು ಉಣ್ಣಿರಿ ಎನ್ನುವಷ್ಟರಲ್ಲಿ ಎಲ್ಲರ ಎಲೆಯ ಮೇಲೆ ಊಟದಲ್ಲಿ ಹುಳುಗಳು ಕಾಣಿಸಿಕೊಳ್ಳುವವು. ಅದರಲ್ಲಿ ಕೆಲವು ಹಿರಿಯ ಬ್ರಾಹ್ಮಣರು ಇದು ಶ್ರೀ ಸ್ವಾಮಿಯವರಿಗೆ ದ್ವೇಷವನ್ನು ಬಗೆದಿದ್ದರ ಪರಿಣಾಮವೆಂದು ಶ್ರೀ ಶಂಕರಾಚಾರ್ಯರ ಗಮನಕ್ಕೆ ತಂದರು. ಆಗ ಶ್ರೀ ಶಂಕರರು ತಾವೇ ಸ್ವತಃ ಶ್ರೀ ಸ್ವಾಮಿ ಸಮರ್ಥರಲ್ಲಿಗೆ ಬಂದು ಅವರ ಪಾದಗಳಿಗೆರಗಿ ತಮ್ಮೊಂದಿಗೆ ಔತಣಕ್ಕಾಗಿ ಆಹ್ವಾನಿಸಿದರು.
ಶ್ರೀಗಳು ಶಂಕರರ ಪಕ್ಕದಲ್ಲಿ ಕುಳಿತು ಊಟವನ್ನು ಮಾಡುತ್ತಲೇ ಎಲ್ಲರ ಎಲೆಯ ಮೇಲಿನ ಪದಾರ್ಥಗಳಲ್ಲಿನ ಹುಳುಗಳು ಮಾಯವಾಗಿ ಮೊದಲಿನಂತೆ ಸುವಾಸನೆಯು ಬೀರತೊಡಗಿತು. ಎಲ್ಲರೂ ಇದು ಶ್ರೀ ಸಮರ್ಥರ ಪ್ರಸಾದವೆಂದು ತೃಪ್ತಿಯಿಂದ ಊಟ ಮಾಡಿದರು. ಈ ಮೂಲಕ ಶ್ರೀಗಳು ಮತ್ತೊಮ್ಮೆ ಅವಧೂತ ತತ್ವವನ್ನು ಸಾರಿದರು. ದೇವರ ಮುಂದೆ ಎಲ್ಲರೂ ಸಮಾನರು, ಎಲ್ಲರೂ ಸಮಾನ ಭಾವದಿಂದ ವರ್ತಿಸಬೇಕು. ಇದೇ ಶ್ರೀ ಸ್ವಾಮಿ ಸಮರ್ಥರ ಇಂದಿನ ಘಟನೆಯ ಸಂದೇಶವಾಗಿದೆ ಎಂದು ಆ ದಿನ ಶಂಕರರು ತಮ್ಮ ಭಾಷಣದಲ್ಲಿ ಹೇಳಿದರು. ಮುಂದೆ ಶ್ರೀ ಸಮರ್ಥರು ಸಮಾಧಿಯಾದ 10 ವರ್ಷದ ನಂತರ ಶ್ರೀ ಶಂಕರಾಚಾರ್ಯರು ಮತ್ತೆ ಅಕ್ಕಲಕೋಟೆಗೆ ಆಗಮಿಸಿ ಅವರ ಪಾದುಕೆಗಳನ್ನು ಸೇವಿಸಿದರು. ಅಲ್ಲದೆ ಅವರ ಮೇಲೆ ಹಲವಾರು ಶ್ಲೋಕಗಳನ್ನು ಬರೆದರು. ಅದರಲ್ಲಿನ ಒಂದು ಶ್ಲೋಕ ಹೀಗಿದೆ: ಸರ್ವಸಂಗ ಪರಿತ್ಯಾಗಿ ಭಕ್ತಾನಾಂ ಜ್ಞಾನದೋ ಗುರು ಬ್ರಹ್ಮೇಂದ್ರಿ ಬ್ರಾಹ್ಮಣೋ ಜ್ಞಾನಿ ಕ್ಷೇತ್ರಜ್ಞ ಸುರವಂದಿತಃ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.